ಲಂಚ ಕೇಳಿರುವ ಪಿ.ಡಿ.ಓ.ಲತಾಬಾಯಿ ವಿರುದ್ಧ ಕಾನೂನು ಸೂಕ್ತ ಕ್ರಮ ಕೈಗೊಳ್ಳಲು ಧಿಕ್ಕಾರ ಘೋಷಣೆ ಕೂಗಿದ ಪ್ರಗತಿಪರ ಸಂಘಟನೆ ಪದಾಧಿಕಾರಿಗಳು. ವಿಜಯನಗರ ಜಿಲ್ಲೆ ಕೊಟ್ಟೂರು ತಾಲೂಕಿನ ಕಾಳಾಪುರ ಗ್ರಾಮ ಪಂಚಾಯಿತಿ ಈ ಸ್ವತ್ತಿಗೆ 5,000 ರು ಲಂಚ ಕೇಳಿರುವ ಗ್ರಾಮ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿ ಲತಾಬಾಯಿ ವಿರುದ್ಧ ಕಾನೂನು ಸೂಕ್ತ ಕ್ರಮ ಕೈಗೊಳ್ಳಲು ಧಿಕ್ಕಾರ ಘೋಷಣೆ ಕೂಗುತ್ತಾ ತಾಲೂಕಿನ ಪ್ರಗತಿಪರ ಸಂಘಟನೆ ಪದಾಧಿಕಾರಿಗಳು ತಾಲೂಕು ಪಂಚಾಯಿತಿ ಮುಂಭಾಗದಲ್ಲಿ ಜಿಲ್ಲಾ ಪಂಚಾಯಿತಿ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿಗಳಿಗೆ ಮನವಿ ಸಲ್ಲಿಸಲು ಕೊಟ್ಟೂರು ತಾಲೂಕು ಪಂಚಾಯಿತಿ ಕಾರ್ಯನಿರ್ವಾಹಕ ಅಧಿಕಾರಿಗಳಿಗೆ ಮನವಿ ಪತ್ರ ಸಲ್ಲಿಸಿ ಒತ್ತಾಯಿಸಿ ಆಗ್ರಹಿಸಿದರು. ಈ ಸಂದರ್ಭದಲ್ಲಿ ಕರ್ನಾಟಕ ರಾಜ್ಯ ರೈತ ಸಂಘ ತಾಲೂಕು ಪ್ರಧಾನ ಕಾರ್ಯದರ್ಶಿ ಗುಡಿಯಾರ ಮಲ್ಲಿಕಾರ್ಜುನ ಮಾತನಾಡಿ, ಕೊಟ್ಟೂರು ತಾಲೂಕು ಕಾಳಾಪುರ ಗ್ರಾಮ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿ ಶ್ರೀಮತಿ ಲತಾಬಾಯಿ ಇವರು ಚೆನ್ನೇನಹಳ್ಳಿ ಗ್ರಾಮದ ಮಂಜುನಾಥ ಇವರ ಈ ಸ್ವತ್ತು ವಿತರಣೆಗೆ ಸಂಬಂಧಿಸಿದಂತೆ 5,000 ರು ಲಂಚ ಬೇಡಿಕೆ ಇಟ್ಟಿದ್ದು, ಈ ಬಗ್ಗೆ ರಾಷ್ಟ್ರೀಯ ಸುದ್ದಿ ವಾಹಿನಿಗಳಲ್ಲಿ ಪ್ರಕಟವಾಗಿರುತ್ತದೆ. ನಮ್ಮ ತಾಲೂಕಿನ ಘನತೆ ಕುಂದು ಹೋಗಲು ಈ ಪ್ರಕರಣ ಕಾರಣವಾಗಿರುತ್ತದೆ. ಆದ್ದರಿಂದ ಕೊಟ್ಟೂರು ತಾಲೂಕು ಕಾಳಾಪುರ ಗ್ರಾಮ ಪಂಚಾಯಿತಿ ಪಿ.ಡಿ.ಓ.ಲತಾಬಾಯಿ ಇವರ ಮೇಲೆ ಸಂಪೂರ್ಣ ತನಿಖೆ ಮಾಡಿ ತಪ್ಪಿತಸ್ಥರನ್ನು ಅಮಾನತಿನಲ್ಲಿ ಇಡಲು ಕಾನೂನು ಸೂಕ್ತ ಕ್ರಮ ಕೈಗೊಳ್ಳಬೇಕೆಂದು ಈ ಮೂಲಕ ಆಗ್ರಹಿಸುತ್ತೇವೆ. ಒಂದು ವೇಳೆ ದಿನಾಂಕ 19/9/2025ರ ಒಳಗಾಗಿ ಕಾಳಾಪುರ ಗ್ರಾಮ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಯನ್ನು ಅಮಾನತು ಮಾಡದಿದ್ದರೆ ಜಿಲ್ಲಾ ಪಂಚಾಯಿತಿ ಕಚೇರಿಯ ಮುಂಭಾಗದಲ್ಲಿ ಉಗ್ರವಾದ ಪ್ರತಿಭಟನೆಯನ್ನು ಮಾಡಲಾಗುವುದೆಂದು ಎಚ್ಚರಿಕೆ ನೀಡಿ ಪ್ರಗತಿಪರ ಸಂಘಟನೆ ಎಲ್ಲಾ ಪದಾಧಿಕಾರಿಗಳು, ಸದಸ್ಯರು ಒತ್ತಾಯಿಸಿ ಆಗ್ರಹಿಸಿದರು. ಈ ಸಂದರ್ಭದಲ್ಲಿ ಈರುಳ್ಳಿ ಬೆಳೆಗಾರರ ಸಂಘ ಜಿಲ್ಲಾ ಅಧ್ಯಕ್ಷ ಕೆ ಮಂಜುನಾಥ, ತಾಲೂಕು ಡಿಎಸ್ಎಸ್ ಅಧ್ಯಕ್ಷ ಪಿ ಚಂದ್ರಶೇಖರ, ರೇಣಪ್ಪ, ಐನಹಳ್ಳಿ ಪರಸಪ್ಪ, ಅಜಿತ್, ಮಂಜುನಾಥ, ವೀರಭದ್ರಪ್ಪ, ಪ್ರಗತಿಪರ ಸಂಘಟನೆ ಪದಾಧಿಕಾರಿಗಳು, ಸದಸ್ಯರು, ಇತರರು ಇದ್ದರು. ವರದಿ ಚಿಗಟೇರಿ ಜಯಪ್ಪ, ವಿಜಯನಗರ.
ನನ್ನೆಲ್ಲ ನೆಚ್ಚಿನ ಬಂಧುಗಳೇ, ವಿಷಯ ಏನಂದ್ರೆ, ಕಾಳಪುರ ಗ್ರಾಮ ಪಂಚಾಯಿತಿಯಲ್ಲಿ ಈ ಸತ್ತು ಕೊಡಲು 5,000 ರೂಪಾಯಿ ಡಿಮ್ಯಾಂಡ್ ಇಕ್ತಾರ ಅಲ್ಲಿ ಇರ್ತಕ್ಕಂಥ ಲತಾಬಾಯಿ ಎಂಬ PDO. ಅದೇನಾದರೂ ಅಧಿಕೃತ ಜಿಲ್ಲಾ ಪಂಚಾಯತಿ ಏನಾದರೂ ಅವ್ರಿಗೆ ಆದೇಶ ಮಾಡೈತಾ, ಅಥವಾ ತಾಲೂಕ್ ಪಂಚಾಯತಿ ಏನಾದರೂ ಆದೇಶ ಮಾಡೈತಾ, ಅಥವಾ ಕರ್ನಾಟಕ ರಾಜ್ಯ ಸರ್ಕಾರ ಏನಾದರೂ ಆದೇಶ ಮಾಡೈತಾ ಅಂತ ನಮ್ದು ಒಂದು ಪ್ರಶ್ನೆ. ಅವರು ಸಿಬ್ಬಂದಿಗೆ ಸ್ಯಾಲ್ರಿ ಕೊಡ್ಬೇಕಂದ್ರ ಅವರು ಮಾಡ್ತಕ್ಕಂಥ ಏನು ಕರಪ್ಷನ್ಸ್ ಏನೈತಲ್ಲ, ಅದ್ರ ಕಡಿಮೆ ಮಾಡಿ ಸಿಬ್ಬಂದಿಗಳಿಗೆ ಸ್ಯಾಲ್ರಿ ಕೊಡ್ಬೇಕು. ಅದು ಬಿಟ್ಟು ಒಬ್ಬ ಕೂಲಿ ಕಾರ್ಮಿಕರನ್ನ ಹಿಡ್ಕೊಂಡು ಅವ್ರ ರಕ್ತ ಹೀರಿ ತಾವು ಬ್ಯಾಳೆ ಬೇಯಿಸ್ಕೊಳಕ ತಾವು ಸಂಬಳ ಕೊಡ್ತೀವಿ ಅಂತ ಒಳ್ಳೆ ಅಧಿಕಾರಿ ಅನ್ಸ್ಕೊಳಕ ಈ ಲಂಚ ಎಂಬ ಒಂದು ಅವತಾರದಲ್ಲಿ, ಒಂದು ಪಿಡುಗಿನಲ್ಲಿ ಅವ್ರು ಬಿದ್ದು ಆ ನಮ್ಮ ಸಾರ್ವಜನಿಕರಿಗೆ, ಗ್ರಾಮ ಅಲ್ಲಿರ್ತಕ್ಕಂಥ ಕೂಲಿ ಕೃಷಿ ಕುಟುಂಬದವ್ರಿಗೆ ಇವರು PDOಗಳಾಗಿ ಕಾಡ್ತಾ ಇದಾರೆ ಅನ್ನೋದು ಮೇಲ್ನೋಟಕ್ಕೆ ಎಲ್ಲರಿಗೂ ಗೊತ್ತೈತಿ.
ಸಾಮಾಜಿಕ ಜಾಲತಾಣದಲ್ಲಿ ಅಷ್ಟೆಲ್ಲ ಹರಡಿದ್ರು. ತಾಲೂಕ್ ಪಂಚಾಯತಿ ಆಗಿರಲಿ, ಜಿಲ್ಲಾ ಪಂಚಾಯತಿ ಆಗಿರಲಿ, ಅವ್ರ ಬಗ್ಗೆ ಕ್ರಮ ಕೈಗೊಳ್ಳೋದ್ರಲ್ಲಿ ಸಂಪೂರ್ಣ ವಿಫಲರಾಗ್ಯಾರ. ಬಟ್ ಕಾರಣ ಏನಂತ ನಮಗೆ ಗೊತ್ತಿಲ್ಲ. ಏನು ರಾಜಕೀಯ ಪ್ರೆಷರ್ಗೆ ಏನಾದರೂ ನಿಂತತೋ, ಏನಾದರೂ ಅವರ ಹಿರಿಯ ಅಧಿಕಾರಿಗಳು ಕುಮ್ಮಕ್ಕಿನಿಂದ ಏನಾದರೂ ಅವ್ರು 5,000 ರೂಪಾಯಿ ದಂಡ ಕೇಳ್ತಾರೋ ಅದು ನಮಗಂತೂ ಗೊತ್ತಿಲ್ಲ. ಒಂದು ವೇಳೆ ಈಗ ಮೇಲ್ನೋಟಕ್ಕೆ ಅನ್ಸೋದು ಹಿರಿಯ ಅಧಿಕಾರಿಗಳು ಕುಮ್ಮಕ್ಕು ಇರೋದ್ರಿಂದ ಅವರು ಅಷ್ಟೊಂದು ರಾಜಾರೋಷವಾಗಿ ಎಲ್ಲರೆದುರಿಗೂ ಬಹಿರಂಗವಾಗಿ 5,000 ರೂಪಾಯಿ ಕೊಡಪ್ಪ, ಅದು ಆನ್ಲೈನ್ ಫೀಸ್ ಎಷ್ಟೈತ್ರಿ ಮೇಡಮ್ ಅಂತ ಒಬ್ಬ ಪಾಪ ಆ ಫಲಾನುಭವಿ ಕೇಳಿದ್ರ, ಆದರೆ ಮಾತಾಡಿದ್ದ ಮಾತಾಡಬಾರ್ದು, ನೀನು 5,000 ರೂಪಾಯಿ ಕೊಟ್ಬಿಡು, ನಿನಗೆ ಈಗ ಕೊಟ್ಟು ಬಿಡ್ತೀವಿ ಅಂತಾರಲ್ಲ, ಇದು ಎಷ್ಟರ ಮಟ್ಟಿಗೆ ಸರಿ ಅನ್ನೋದು ನಮ್ಮ ಪ್ರಶ್ನೆ. ತಾಲೂಕ್ ಪಂಚಾಯತಿ ಆಗಿರ್ಬೋದು, ಜಿಲ್ಲಾ ಪಂಚಾಯತಿ ಆಗಿರ್ಬೋದು, ಜನರ ದುಡ್ಡಲ್ಲೇ ಇವ್ರು ಸ್ಯಾಲ್ರಿ ಕೊಡ್ಬೇಕಂತ ಏನಾದರೂ ಎಲ್ಲಾದ್ರೂ ಆದೇಶ ಐತಾ? ನಾವು ಇವತ್ತು ಏನು ಈರುಳ್ಳಿ ಬೆಳೆಗಾರರ ಸಂಘ ಅವರ ವಿರುದ್ಧ ಅವ್ರನ್ನ ಈ ಕೂಡಲೇ ಜಿಲ್ಲಾ ಪಂಚಾಯತ್ಗೆ ಇಂಟಿಮೇಷನ್ ಮಾಡಿ ನಮ್ಮ ಮನವಿಯನ್ನು ಈ ಮುಖಾಂತರನ ಮೇಲ್ ಮಾಡಿ ಅವ್ರಿಗೆ ಈ ಕೂಡಲೇ ಅವ್ರನ್ನ ಅಮಾನತ್ನಾಗ ಇಟ್ಟು ಅದನ್ನ ಎನ್ಕ್ವೈರಿ ಮಾಡ್ರಿ ಅಂತ ಈ ಸಂದರ್ಭದಲ್ಲಿ ಮಾನ್ಯ ತಾಲೂಕ್ ಪಂಚಾಯತಿ ಕಾರ್ಯನಿರ್ವಾಹಕ ಅಧಿಕಾರಿಗಳಿಗೆ ಒತ್ತಾಯಿಸ್ತೀವಿ.
ಈಗಾಗಲೇ ಈ ಹಿಂದೆ ಕೂಡ ನಮ್ಮ ಕೊಟ್ಟೂರು ತಾಲೂಕಿನ ಸಂಘಟನೆ ಸಮೇತವಾಗಿ ಈಗ ಆಲ್ರೆಡಿ ನಮ್ಮ ತಾಲೂಕ್ ಪಂಚಾಯತಿಗೆ ನೀವು ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಅಪ್ರೋಚ್ ಕೂಡ ಮಾಡಿದ್ದೀರಿ. ಇದನ್ನು ನೀವು ಲಿಖಿತವಾಗಿ ಮನವಿಯನ್ನ ಕೊಡ್ತಾ ಇದ್ದೀರಿ. ಇದನ್ನು ಕೂಡ ನಾನು ನಮ್ಮ ಮೇಲಾಧಿಕಾರಿಗಳಿಗೆ ನಾನು ರವಾನೆ ಮಾಡ್ತೇನೆ. ಆಮೇಲೆ ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಈಗಾಗಲೇ ನಾವು ಶೋಕಾಸ್ ನೋಟಿಸ್ ಕೂಡ ಇಶ್ಯೂ ಮಾಡಿದ್ದೀವಿ. ಸೊ ಅವರು ಅದಕ್ಕೆ ಉತ್ತರ ಕೊಡಬೇಕು. ಅವ್ರು ಎಷ್ಟು ದಿನದಲ್ಲಿ ಅಂತ ಹೇಳಿ ನಾವು ಟೈಮ್ ಕೊಟ್ಟಿರ್ತೀವಿ, ಆ ಟೈಮಲ್ಲಿ ಉತ್ತರ ಕೊಡಬೇಕು. ಅದು ಸಮಂಜಸವಾಗಿದೆಯಾ ಅಥವಾ ಏನಾಗಿದೆಯಾ ಅದು ಒಮ್ಮೆ ಪರಿಶೀಲನೆ ಮಾಡಿ ಅದರ ನಂತರವಾಗಿ ನಾವು ಮುಂದಿನ ಕ್ರಮವನ್ನು ನಾವು ಕೈಗೊಳ್ತೇವೆ. ಈಗ ಆಲ್ರೆಡಿ ಇದು ಪ್ರಕರಣ ನಮ್ಮ ಗಮನಕ್ಕೂ ಕೂಡ ಇದೆ. ಇದ್ರ ಬಗ್ಗೆ ನಾವು ಕಾರ್ಯೋನ್ಮುಖ ಕೂಡ ಆಗಿದ್ದೇವೆ. ಸೊ ಮುಂದಿನ ದಿನದಲ್ಲಿ ಇದ್ರ ಬಗ್ಗೆ ಸಂಪೂರ್ಣವಾಗಿ ಪರಿಶೀಲನೆ ಮಾಡಿ ಮುಂದಿನ ಕ್ರಮ ಜರುಗಿಸಲಿಕ್ಕೆ ನಾವು ನಮ್ಮ ಮೇಲಾಧಿಕಾರಿಗಳ ಶಿಫಾರಸು ಮಾಡ್ತೇನೆ. ತಮ್ಮ ಏನು ರೆಸೊಲ್ಯೂಷನ್ ಮಾಡ್ಕೋತಾರೆ ನಡವಳಿ ಪ್ರಕಾರ, ಆ ಪ್ರಕಾರ ಏನಾದರೂ ಅದು ತಮಗೆ ಬಾಧಿತರಾಗಿದ್ದಲ್ಲಿ, ಯಾರೇ ಸಾರ್ವಜನಿಕರು ಆ ಪಂಚಾಯತಿ ವ್ಯಾಪ್ತಿಯ ಯಾರೇ ನಾಗರಿಕರು ಬಾಧಿತರಾಗಿದ್ದಲ್ಲಿ ಅವರು ನಮ್ಮ ತಾಲೂಕು ಪಂಚಾಯತಿ ಕಾರ್ಯನಿರ್ವಾಹಕ ಅಧಿಕಾರಿಗೆ ಅಪೀಲ್ ಬರ್ಬೋದು. ಬಾಧಿತರಾಗಿದ್ದಲ್ಲಿ ಅದನ್ನು ಪರಿಶೀಲನೆ ಮಾಡಿ ಅಂತ ಹೇಳಿ ಅಂತಹ ಸಂದರ್ಭದಲ್ಲಿ ಅವರ ಪಂಚಾಯತಿ ರೆಸೊಲ್ಯೂಷನ್ಸ್ ಕೂಡ ತರಿಸ್ಕೊಂಡು ಪ್ಲಸ್ ಬಾಧಿತವಾಗಿದ್ದ ವ್ಯಕ್ತಿನೂ ಕೂಡ ನಾವು ಕರೆಸಿ ಸಮ್ಮುಖದಲ್ಲಿನೇ ಅದು ಕಾನೂನಾತ್ಮಕವಾಗಿ ಇದ್ನಪ್ಪ ಅಂದ್ರೆ ಅದನ್ನ ಅಕ್ಸೆಪ್ಟ್ ಮಾಡುತ್ತೆ. ಒಂದಾನ ವೇಳೆ ಕಾನೂನಾತ್ಮಕವಾಗಿ ಇಲ್ಲ ಅಂತಂದ್ರೆ ಅವ್ರ ಏನು ರೆಸೊಲ್ಯೂಷನ್ ಇರುತ್ತೆ ಅದನ್ನು ಕ್ವಾಶ್ ಮಾಡ್ಲಿಕ್ಕೂ ಕೂಡ ಒಂದು ಅವಕಾಶ ಇರುತ್ತೆ. ಸೊ ಯಾವುದೇ ಬಾಧಿತ ವ್ಯಕ್ತಿಗಳಿದ್ರು ಕೂಡ ತಾಲೂಕು ಪಂಚಾಯತಿಗೆ ತಾವು ಅಪೀಲ್.